ಅವ್ರು ಗಾರೆ ಕೆಲಸ ಮಾಡಿ ಒಂದು ಲೋಡ್ ಎಮ್ ಸ್ಯಾಂಡ್ ಅನ್ನ ಇಲ್ಲಿಗೆ ತಗೊಂಡ್ ಬಂದಿದ್ದಾರೆ. ಸೊ ಇಲ್ಲೆಲ್ಲ ಕೆಲಸ ನಡೀತಾ ಇದೆ, ತಾವು ಗಮನಿಸ್ತಾ ಇದ್ದೀರಾ. ಸೊ ಮೊದಲನೇದಾಗಿ ಆ ಮುಸ್ಲಿಮ್ಸ್ ಬಾಂಧವರ ಕಡೆಯಿಂದ ನನಗೆ ಸಹಾಯ ಸಿಕ್ಕಿದ್ದಕ್ಕೆ ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರ ತಿಳಿಸಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಜೊತೆಯಲ್ಲಿ ಅಲ್ಲ ಬಕ್ಸ್ ಅಂತ ಇದ್ದಾರೆ, ಇವ್ರ ಹೆಸರು ಅಲ್ಲ ಬಕ್ಸ್ ಅಂತ. ಸೊ ಗಾರೆ ಕೆಲಸ ಮಾಡ್ತಾರಂತೆ ಇವರು. ಮುಸ್ಲಿಮ್ಸ್ ಬಾಂಧವರಾಗಿರೋದ್ರಿಂದ ಈ ಒಂದು ಪುಣ್ಯದ ಕಾರ್ಯಕ್ಕೆ ಕೈ ಜೋಡಿಸೋದಕ್ಕೆ ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಅವ್ರು ಗಾರೆ ಕೆಲಸ ಮಾಡಿ ಒಂದು ಲೋಡ್ ಎಮ್ ಸ್ಯಾಂಡ್ ಅನ್ನ ಇಲ್ಲಿಗೆ ತಗೊಂಡ್ ಬಂದಿದ್ದಾರೆ. ಸೊ ಇಲ್ಲೆಲ್ಲ ಕೆಲಸ ನಡೀತಾ ಇದೆ, ತಾವು ಗಮನಿಸ್ತಾ ಇದ್ದೀರಾ. ಸೊ ಮೊದಲನೇದಾಗಿ ಆ ಮುಸ್ಲಿಮ್ಸ್ ಬಾಂಧವರ ಕಡೆಯಿಂದ ನನಗೆ ಸಹಾಯ ಸಿಕ್ಕಿದ್ದಕ್ಕೆ ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಎಲ್ಲ ನಮ್ಮ ಮುಸ್ಲಿಮ್ಸ್ ಬಾಂಧವರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸೊ ನಮ್ಮ ಆಶ್ರಮಕ್ಕೆ ಹೀಗೆ ಸಹಾಯ ಮಾಡ್ಬೇಕು ಅಂತ ತಮ್ಗೆ ಯಾಕೆ ಯಾಕೆ ಅನ್ನಿಸ್ತು, ಜೊತೆಗೆ ಏನ್ ಕೆಲಸ ಮಾಡ್ತೀರಾ?
ನಾವು ಗಾರೆ ಕೆಲಸ ಅಣ್ಣ ಮಾಡೋದು.
ಹಾ
ಅಲ್ಲಿ ನೋಡಿದ್ರಲ್ಲ, ಅಲ್ಲಿ ನಿಮ್ಮ ಆಶ್ರಮ ಇದೆಯಲ್ಲ ಅವಾಗ, ಅದ್ರ ಮುಂದೆನೆ ಕೆಲಸ ಮಾಡಿದ್ದು.
ಹಾ ಹಾ ಹಾ
ನಾನು ಬೇರೆಯವ್ರ ಹತ್ರ ಮಾಡ್ತಾ ಇದ್ದೆ ಅವಾಗ.
ಹಾ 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 ಕೂಲಿ ಕೆಲಸ ಮಾಡ್ತಾರೆ.
ಹಂಗೆ ನಾವು ಗಾರೆ ಕೆಲಸ, ಕೂಲಿ ಕೆಲಸ ಮಾಡ್ತಾ ಇದ್ದೆ ಅವಾಗ. ಇವಾಗ ಸಣ್ಣ ಪುಟ್ಟ ಹಿಡಿದು ಮಾಡ್ತಾ ಇದ್ದೀನಿ.
ಓಕೆ.
ಅಲ್ಲಿಂದ ಅಲ್ಲೇ ಇರ್ತಾ ಇದ್ವಲ್ಲ, ಅಲ್ಲಿ ನೋಡ್ಬಿಟ್ಟು ನಿಮ್ದು ಇದೆಲ್ಲ ನೋಡ್ಬಿಟ್ಟು ಆಶ್ರಮದ ಎದುರುಗಡೆ ಈ ಕಡೆ ಮನೆ ಆಯ್ತಲ್ಲ, ಹಾ, ಅದು ಅದು ಮಾಡಿರೋದು ನಾವೇನೆ.
ಹಾ ಓ, ನಮ್ಮ ಆಶ್ರಮದ ಎದುರುಗಡೆನೆ ಕೆಲಸ, ಮನೆ ಕಟ್ತಾ ಇದ್ರಲ್ಲ ಅಲ್ಲಿ ಕೆಲಸ ಮಾಡಿ. ಓಕೆ.
ಅಂದ್ರೆ ನಮ್ ಮೇಸ್ತ್ರಿ ಇದ್ರು ಅವ್ರುನು.
ಹಾ ಹಾ
ಬಟ್ ಇವಾಗ ಹಂಗ್ ನೋಡ್ತಾ ಅಲ್ಲೆಲ್ಲ ನೋಡ್ತಾ ಇರ್ತಾ ಇದ್ವಲ್ಲ, ಹಂಗಾಗಿ ನಾವು ಒಂದ್ ಸ್ವಲ್ಪ ಏನೋ ಹೆಲ್ಪ್ ಮಾಡೋಣ ಅಂತ ಮಾಡಿ
ನೀವೇ ಕಷ್ಟ ಪಡ್ತಿದ್ದೀರಾ ಕೂಲಿ ಕೆಲಸ ಅಂದ್ರೆ ಗಾರೆ ಕೆಲಸ ಮಾಡ್ತೀರಾ.
ಗಾರೆ ಕೆಲಸ ಮಾಡ್ತೀವಿ.
ಸೊ ಅಂತದ್ರಲ್ಲಿ ಒಂದ್ ಲೋಡು ಎಮ್ ಸ್ಯಾಂಡ್ ತಂದು ಕೊಟ್ಟಿದ್ದಕ್ಕೆ ಕಷ್ಟ ಆಗ್ಲಿಲ್ವಾ ನಿಮ್ಗೆ?
ಕಷ್ಟ ಏನಾಗಿಲ್ಲ. ಬಟ್ ಮೊನ್ನೆ ಒಂದ್ ಫ್ರೆಂಡ್ಶಿಪ್ ಡೇ ಹೋಯ್ತಲ್ಲ, ನಿನ್ನೆ ಅಲ್ದ ಮೊನ್ನೆ ಮೂರನೇ ತಾರೀಕು, ಅವಾಗ ನಮ್ಮ ಫ್ರೆಂಡ್ಸ್ ಒಂದು ಎಂಟತ್ತು ಜನಕ್ಕೆ ಫೋನ್ ಮಾಡಿದ್ದೆ.
ಹಾ ಹೌದು. ಹಾ ಹಾ
ಅವರು ಒಂದ್ ಸ್ವಲ್ಪ ಅಂದ್ರೆ ಇದು ಮಾಡ್ತೀನಿ ಅಂತ ಹೇಳಿಲ್ಲ ಅವರಿಗೆ.
ಓಕೆ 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 ಓಕೆ
ನಾನು ದುಡ್ಡೇ ಇಲ್ಲದೆ ಇರುವಾಗ ನಾನು ಹೆಂಗಿರ್ಬೇಕು, ಯಾರ ಹತ್ರ ಬೇಡಿದ್ರೆ ಹಾಕ್ತಾರೆ, ಯಾರ ಬೇಡಿದ್ರೆ ಹಾಕಲ್ಲ ಅಂತ ನಾನು ಟೆಸ್ಟ್ ಮಾಡಿದೆ.
ಹಾ ಹಾ
ಆಕ್ಚುಲಿ ನಂದು ಹಾಗೆ ಕೊಡ್ಬೇಕಂತ ಇತ್ತು, ಬಟ್ ಅವರು ಹಿಂಗ್ ಹಾಕಿ ಕೊಟ್ರಲ್ಲ, ಅವ್ರದ್ದು ಇದ್ರಲ್ಲಿ ಐತೆ, ನಂದು ಒಬ್ಬಂದೇ ಇಲ್ಲ ಇದ್ರಲ್ಲಿ.
ಓಕೆ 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 ಸೊ ಏನ್ ಹೇಳ್ತೀರಾ ಕರ್ನಾಟಕದ ಜನರಿಗೆ,
ಹಾ, ಏನಿಲ್ಲ, ಎಲ್ಲಾರು ಹೆಲ್ಪ್ ಮಾಡಿ ಅಷ್ಟೇ.
ಹೇಗ್ ನಡೀತಿದೆ ಕೆಲಸ?
ಚೆನ್ನಾಗಿ ನಡೀತಾ ಇದೆ.
Thank you thank you.
Hmm.
So ದಯವಿಟ್ಟು ಅಲ್ಲಬ್ಬ ಕಣ್ಣವ್ರಿಗೆ ಧನ್ಯವಾದ ತಿಳಿಸಿ. Thank you so much ಅಣ್ಣ, ದೇವ್ರು ಒಳ್ಳೇದು ಮಾಡಲಿ. ಖುಷಿ ಆಯ್ತು ನೀವು ಇಲ್ಲಿಗೆ ಮೆಟೀರಿಯಲ್ ತಂದು ಕೊಟ್ಟಿದ್ದಕ್ಕೆ. Thank you thank you thank you thanks, ಧನ್ಯವಾದ.
ದಯವಿಟ್ಟು ನೀವೆಲ್ಲರೂ ಕೂಡ ಒಂದೊಂದು ಮೂಟೆ ಸಿಮೆಂಟ್ ಕೊಟ್ಟರು ಅಥವಾ ಒಂದು ಟನ್ನು ಎಮ್ ಸ್ಯಾಂಡ್ ಕೊಟ್ಟರು ತುಂಬ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಕೊಡೋ ಮನ್ಸುಗಳಿರುವಂಥ ವ್ಯಕ್ತಿಗಳಿಗೆ ಈ ವಿಡಿಯೋನ ತಲುಪಿಸಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಡ್ರೋನಾ ಟ್ರಾವೆಲ್ಸಿಂದ ಅಣ್ಣವರೆಲ್ಲ ಇವತ್ತು ನಿಜವಾಗ್ಲೂ ಒಂದು ಪುಣ್ಯದ ಕೆಲಸನೇ ಮಾಡಿದ್ದಾರೆ. ಸೊ ಇಲ್ಲಿಗೆ ಬೇಕಾದಂಥ ಒಂದು ಲೋಡ್ ಎಮ್ ಸ್ಯಾಂಡನ್ನು ತೊಗೊಂಡು ಬಂದಿದ್ದಾರೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಈ ವಿಡಿಯೋ ಬಂದ್ಬಿಟ್ಟು ಪ್ರಚಾರಕ್ಕಾಗಿ ಅಲ್ಲ, ಪ್ರಚೋದನೆಗಾಗಿ. ಡ್ರೋನಾ ಟ್ರಾವೆಲ್ಸಿಂದ ಅಣ್ಣವರೆಲ್ಲ ಇವತ್ತು ನಿಜವಾಗ್ಲೂ ಒಂದು ಪುಣ್ಯದ ಕೆಲಸನೇ ಮಾಡಿದ್ದಾರೆ. ಸೊ ಇಲ್ಲಿಗೆ ಬೇಕಾದಂಥ ಒಂದು ಲೋಡ್ ಎಮ್ ಸ್ಯಾಂಡನ್ನು ತೊಗೊಂಡು ಬಂದಿದ್ದಾರೆ. ಮೊದಲನೇದಾಗಿ ನಿಮ್ಮೆಲ್ರಿಗೂ ಧನ್ಯವಾದಗಳು, ದೇವ್ರು ಚೆನ್ನಾಗಿಟ್ಟಿರಲಿ. ಸೊ ಇವತ್ತು ಇಲ್ಲಿಗೆ ಬರಬೇಕು ಅಂತ ತಮಗೆ ಹ್ಯಾಕ್ ಅನ್ನಿಸ್ತೋಣ?
ಸರ್, ಎಷ್ಟೆಷ್ಟೋ ಏನೇನೋ ಮಾಡ್ತೀವಿ. ಒಂದು ಪುಣ್ಯದ ಕೆಲಸಕ್ಕೆ ಏನೋ ನೀವು ಶ್ರಮಪಟ್ಟು ಆಶ್ರಮ ದೊಡ್ಡದಾಗಿ ನಡೆಸ್ತಾ ಇದ್ದೀರಾ, ಅದಕ್ಕೋಸ್ಕರ ನಮ್ಮ ಕೈಲಿ ಆದಷ್ಟು ನಾನು ಹೆಲ್ಪ್ ಮಾಡ್ತಿದ್ದೀನಿ.
Thank you.
ಆದಷ್ಟು ಕನ್ನಡ ಜನತೆ ಎಲ್ಲರೂ ನಾವು ಕೇಳ್ಕೊಳೋದೇನೆಂದರೆ, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ಬಿಟ್ಟು ಒಂದು ಈ ಪುಣ್ಯದ ಕೆಲಸನ ಎಲ್ಲಾನ ಕ್ಲೀನಾಗಿ ನೆರವೇರಿಸ್ಕೊಂಡು ಕೈ ಜೋಡಿಸಿ.
ಕೆಲಸಕ್ಕೆಲ್ಲ ಕೈ ಜೋಡಿಸಿ ಅಂತ. ಸೊ ದಯವಿಟ್ಟು ಈ ವಿಡಿಯೋ ನೋಡುವಂಥ ಪ್ರತಿಯೊಬ್ಬರು ಕೂಡ ಯಾರೂ ಕೂಡ ಪ್ರಚಾರ ಅನ್ಕೊಳ್ಳೋಕೆ ಹೋಗಬೇಡಿ, ಪ್ರಚೋದನೆ ಅನ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ ಎಂತೆಂಥ ವಿಡಿಯೋನ ಶೇರ್ ಮಾಡ್ತೀರಾ, ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಇವಾಗ ಕೆಲಸ ನಡೀತಾ ಇರೋದ್ರಿಂದ ಹತ್ತು ಲೋಡ್ ಎಮ್ ಸ್ಯಾಂಡು, ಹತ್ತು ಲೋಡ್ ಟ್ವೆಂಟಿ ಎಮ್ ಎಮ್ ಜಲ್ಲಿ, ಬರೋಬ್ಬರಿ ಐನೂರು ಮೂಟೆ ಸಿಮೆಂಟು ಅರ್ಜೆಂಟಾಗಿ ಬೇಕಾಗಿದೆ. ಸೊ ಎರಡು ಮೂರು ದಿವಸದ ಒಳಗಡೆ ಬೇಕಾಗಿದೆ. ಸೊ ದಯವಿಟ್ಟು ನೀವೆಲ್ಲರೂ ಕೂಡ ಒಂದೊಂದು ಮೂಟೆ ಸಿಮೆಂಟ್ ಕೊಟ್ಟರು ಅಥವಾ ಒಂದು ಟನ್ನು ಎಮ್ ಸ್ಯಾಂಡ್ ಕೊಟ್ಟರು ತುಂಬ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಕೊಡೋ ಮನಸ್ಸುಗಳಿರೋ ಕೊಡೋ ಮನಸ್ಸುಗಳಿರುವಂಥ ವ್ಯಕ್ತಿಗಳಿಗೆ ಈ ವಿಡಿಯೋನ ತಲುಪಿಸಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಇಲ್ಲಿಗೆ ಇವರು ಮೆಟೀರಿಯಲ್ ತಂದುಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ದೇವ್ರ ಮಕ್ಕಳ ಆಶೀರ್ವಾದ ಸಿಗಲಿ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗಲಿ. ಸೊ ತುಂಬ ಖುಷಿ ಆಯಿತು ಈ ಒಂದು ಪುಣ್ಯದ ಕೆಲಸಕ್ಕೆ ಕೈ ಜೋಡಿಸೋದಕ್ಕೆ. ಧನ್ಯವಾದಗಳು. Thank you so much.
ಸೊ ಈ ವಿಡಿಯೋ ನೋಡೋಂಥವ್ರು ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋನ ಮತ್ತೊಬ್ಬರಿಗೆ ಶೇರ್ ಮಾಡಿ. ಸೊ ಅಣ್ಣಂದ್ರೆಲ್ಲ ಸೇರಿ ತುಮಕೂರಿಂದ ಒಂದು ಲೋಡು ಟ್ವೆಂಟಿ ಎಮ್ ಎಮ್ ಜಲ್ಲಿನ ತಂದು ಕೊಟ್ಟಿದ್ದಾರೆ. ಸೂರ್ಯ ಚಂದ್ರ ಇರೋವರೆಗೂ ಅವ್ರು ಕೊಟ್ಟಂಥ ಐಟಮ್ ಅಲ್ಲಿ ಶಾಶ್ವತವಾಗಿರುತ್ತೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ಇಂಡಸ್ಟ್ರಿಯಲ್ ಟೌನಿಂದ ಸೊ ವಸಂತ ನಗರ ಅಲ್ಲಿಂದ ಬಂದಿದ್ದಾರೆ. ಸೊ ಖುಷಿ ಆಗುತ್ತೆ. ಸೊ ಅಣ್ಣಂದ್ರೆಲ್ಲ ಬಂದು ಟ್ವೆಂಟಿ ಎಮ್ ಎಮ್ ಜಲ್ಲಿ ಒಂದು ಲೋಡ್ ತಗೊಂಡು ಬಂದಿದ್ದಾರೆ. ಸೊ ಇಲ್ಲಿಗೆ ತಂದ್ಕೊಡ್ಬೇಕಂತ ತಮ್ಗೆ ಯಾಕೆ ಅನ್ನಿಸ್ತು ಅಣ್ಣ?
ಸರ್, ನೀವು ಏನೋ ಒಂದು ಈಗಿನ ಕಾಲದಲ್ಲಿ ಅಪ್ಪ ಅಮ್ಮಂದಿರನ್ನೇ ಸಾಕೋಕೆ ಕಷ್ಟ ಆಗ್ತದೆ. ನೀವು ಬೇರೆ ಇದು ಇದನ್ನೆಲ್ಲ ಕರ್ಕೊಂಬಂದು ನೀವೊಂದು ಮಾಡ್ತೀರಾ, ಅದ್ರ ನಮ್ದೊಂದು ಚಿಕ್ಕ ಸಹಾಯ ಇರಲಿ ಅಂತೇಳಿ ಒಂದು ಉದ್ದೇಶದಿಂದ ಮಾಡ್ತಾಯಿದ್ದೀವಿ.
Thank you sir. ಈಗ ಅಷ್ಟು ದೂರದಿಂದ ತಗೊಂಡು ಬಂದ್ರಲ್ಲ, ಸೊ ನಿಮಗೆ ಈ ಒಂದು ಜಾಗ ನೋಡಿದ್ಮೇಲೆ ತಮ್ಗೆ ಏನು ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ ಸರ್.
ಸೊ ಇದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕಾ ಬೇಡವಾ ಸರ್?
ಎಲ್ಲರೂ ಕೈ ಜೋಡಿಸಿ ತಮ್ಮಲ್ಲಿ ಆದಷ್ಟು ಸಹಾಯ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ.
Thanks. So ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಸೊ ಅಣ್ಣಂದ್ರೆಲ್ಲ ಸೇರಿ ತುಮಕೂರಿಂದ ಒಂದು ಲೋಡು ಟ್ವೆಂಟಿ ಎಮ್ ಎಮ್ ಜಲ್ಲಿನ ತಂದು ಕೊಟ್ಟಿದ್ದಾರೆ. ಸೂರ್ಯ ಚಂದ್ರ ಇರೋವರೆಗೂ ಅವ್ರು ಕೊಟ್ಟಂಥ ಐಟಮ್ ಅಲ್ಲಿ ಶಾಶ್ವತವಾಗಿರುತ್ತೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇಂಥ ಒಂದು ಪುಣ್ಯದ ಕೆಲಸಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸಿದ್ರೆ ಅವರು ಎಷ್ಟು ಜನ್ಮ ಬಂದ್ರೂ ಅದೊಂದು ಶಾಶ್ವತವಾದಂಥ ಒಂದು ಕೆಲಸ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಈ ಒಂದು ಅದ್ಭುತವಾದಂಥ ಕೆಲಸಕ್ಕೆ ಸಹಾಯ ಮಾಡೋದಕ್ಕೆ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ. Thank you so much. ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಪ್ರಚಾರಕ್ಕಾಗಿ ಅಲ್ಲ, ಪ್ರಚೋದನೆಗಾಗಿ. ಸೊ ಈ ವಿಡಿಯೋ ನೋಡೋಂಥವ್ರು ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋನ ಮತ್ತೊಬ್ಬರಿಗೆ ಶೇರ್ ಮಾಡಿ. ಅವರು ಕೈಲಾದಷ್ಟು ಇಟ್ಟಿಗೆ ಆಗಿರ್ಬೋದು, ಮಳ್ಳಾಗಿರ್ಬೋದು, ಜಲ್ಲಿ ಆಗಿರ್ಬೋದು, ಇನ್ನೂ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಅವಶ್ಯಕತೆ ಇದೆ. ಸೊ ಇಷ್ಟಪಟ್ಟು ಇಲ್ಲಿಗೆ ತಂದ್ಕೊಡೋಂಥವ್ರು ದಯವಿಟ್ಟು ತಂದ್ಕೊಡಿ. ಎಲ್ರಿಗೂ ಒಳ್ಳೇದಾಗಲಿ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.